ಹಾಂ, ಎಲ್ಲ ಕಾರ್ಗಳೇ ಬರ್ತವೆ, ನಮ್ಮ ಗಾಡಿಗಳು ಅಲ್ಲೇ ಬಾ.
ಇದು ಅದಕ್ಕೆ ಕನೆಕ್ಷನ್ ಕೊಟ್ಟು, ಇದು ಈ ಕಡೆ ಕನೆಕ್ಷನ್ ಕೊಟ್ಟು, ಇದು ರೋಡ್ ಹಂಗೆ ಬಿಡ್ಸಿರ್ತೀನಿ, ಡ್ರೈನ್ ಹಾಕ್ತೀರ.
ಹಾಂ.
ಯಾಕಂದ್ರೆ ಹತ್ಕೋ ಇದು ಹೋಗೋ ರೋಡ್ ಓಕೆ ಬಾ, ರೋಡ್ ಕಾಣಿಸ್ತದೆ ನಿಮಗೆ. ಬರಲೇ ಹಂಗಾದ್ರೆ.
ಏ ತೆಲ್ಲಾಟ ತೆಲ್ಲಾಟ ನಾನು ಬಂದದ್ದು ತೆಲ್ಲಾಟಿದ್ದ.
ಪಿ ಮೋಹನ್ ಅಂತ, ಚಲ್ದಿಗಾನಹಳ್ಳಿ ಗ್ರಾಮ. ಈ ಗ್ರಾಮಕ್ಕೆ ಶಿವಪುರದಿಂದ ನಮ್ಮ ಚಲ್ದಿಗಾನಹಳ್ಳಿ ಗ್ರಾಮಕ್ಕೆ ಇದು ಪೂರ್ವಕಾಲದಿಂದ ಇದ್ದಂಥ ರಸ್ತೆ ಇದು ತುಂಬ ಕಿರಿದಾಗಿತ್ತು. ಇದರ ನಕಾಶೆಯಲ್ಲಿ ಇದು ಯಾರೂ ಸರಿಯಾಗಿ ಗೊತ್ತಿರಲಿಲ್ಲ. ಈಗ ಎಚ್ಚೆತ್ಕೊಂಡು ಇದು ಸರ್ವೆಗೆ ಹಾಕಿದಾಗ ಎಲ್ಲ ಖಾತೆದಾರರು ಒಪ್ಪಿಗೆಯಿಂದ ಕೂಲಂಕುಷವಾಗಿ ದಾರಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ ಸಂತೋಷ.
ಕೋಲಾರ ಚಿಂತಾಮಣಿ ಮಾರ್ಗ ಮಧ್ಯೆ ರಿಂಗ್ ರಸ್ತೆ ಆಗಿದ್ದು, ಅದರ ಮುಖಾಂತರ ಚಲ್ದಿಗಾನಹಳ್ಳಿ ಮಗಳಹಳ್ಳಿ ರಸ್ತೆಗೆ ಅಂಡರ್ ಪಾಸ್ವರೆಗೂ ಎಲ್ಲ ಖಾತೆದಾರರ ಸಮ್ಮುಖದಲ್ಲಿ ಚಲ್ದಿಗಾನಹಳ್ಳಿ ಈ ಖಾತೆದಾರ ಗ್ರಾಮಸ್ಥರು ಏನಿದ್ದಾರೆ ಎಲ್ಲ ಒಟ್ಟಿಗೆ ಬಂದು ಒಮ್ಮತದಿಂದ ಎಲ್ಲ ಜಾತಿ ಮತ ಭೇದ ಎಲ್ಲ ಮರೆತು ಈ ರಸ್ತೆ ಅಭಿವೃದ್ಧಿಪಡಿಸಲು ಎಲ್ಲರ ಇಚ್ಛೆಯಿಂದ ಸಂತೋಷದಿಂದ ಕಾರ್ಯ ಸುಲಭವಾಗಿ ನಡೆಯುತ್ತಿದೆ.
ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಲ್ದಿಗಾನಹಳ್ಳಿ ಗ್ರಾಮದ ಕೋಲಾರ ಚಿಂತಾಮಣಿ ರಿಂಗ್ ರಸ್ತೆಯಿಂದ ಮೊಗಲಹಳ್ಳಿ ಗ್ರಾಮಕ್ಕೆ ಸಂಪರ್ಕ ರಸ್ತೆ ತನಕ ಇದು ಬಂಡಿದಾರಿ ನಕಾಶೆಯಲ್ಲಿ ಇರ್ತಕ್ಕಂಥ ಬಂಡಿದಾರಿ ಸುಮಾರು ವರ್ಷಗಳಿಂದ ಇದು ಬಂಡಿದಾರಿ ನಕಾಶೆಯಲ್ಲಿ ಇದ್ರೂ ಕೂಡ ಕೆಲವು ಕಾರಣಾಂತರ ಮೊದಲೊಂದ್ಸಲ ಗ್ರಾಮಸ್ಥರೆಲ್ಲ ಸೇರಿ ಮಾಡ್ಕೋಬೇಕು ಅಂತ ಬಂಡಿದಾರಿ ಇದು ತೆರವುಗೊಳಿಸಿ ರಸ್ತೆ ಅಭಿವೃದ್ಧಿ ಮಾಡ್ಕೋಬೇಕು ಅಂತೆಲ್ಲ ಅನ್ಕೊಂಡಿದ್ರು. ಕಾರಣಾಂತರಗಳಿಂದ ಮುಂದೂಡಿದ್ರು. ಈಗ ಮತ್ತೆ ಎಲ್ಲ ಚಲ್ದಿಗಾನಹಳ್ಳಿ ಗ್ರಾಮಸ್ಥರೆಲ್ಲ ಒಂದಾಗಿ ಒಮ್ಮತದಿಂದ ರಸ್ತೆ ಎಲ್ರಿಗೂ ರೈತರು ಸುಮಾರು ಎಂಬತ್ತೈದು ತೊಂಬತ್ತು ಜನ ರೈತರಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡು ಮೂರು ದಿವಸದಿಂದ ತಹಸೀಲ್ದಾರ್ ಅವ್ರು ಮಾತಾಡಿ ಊರವರೆಲ್ಲನೂ ಒಂದು ಅರ್ಜಿ ಸಲ್ಲಿಸಿ ಈ ಥರ ಬಂಡಿದಾರಿ ಇದೆ, ನಮ್ಗೆ ಅದನ್ನು ಸರ್ವೆ ಮಾಡಿ ಎಲ್ಲಿ ಬರುತ್ತೆ ರಸ್ತೆ ಅಂತ ಗುರುತಿಸ್ಕೊಟ್ಟು ರಸ್ತೆ ಅಭಿವೃದ್ಧಿ ಮಾಡ್ಕೊಡ್ಬೇಕಂತ ಕೋರಿರ್ತಾರೆ. ಹಂಗಾಗಿ ಈ ದಿನ ತಾಲೂಕು ಸರ್ವೇಯರ್ಗಳೆಲ್ಲರೂ ಬಂದು ಸ ರಸ್ತೆ ಗುರುತಿಸ್ಕೊಟ್ಟು ಈ ದಿನ ಗ್ರಾಮಸ್ಥರ ಸಮ್ಮುಖದಲ್ಲಿ ರಸ್ತೆ ಅಭಿವೃದ್ಧಿ ಕಾರ್ಯ ನಡೀತದೆ. ಇನ್ನು ಎರಡು ಮೂರು ದಿವಸದಲ್ಲಿ ರಸ್ತೆ ಪೂರ್ತಿ ಕಂಪ್ಲೀಟ್ ಆಗಿ ಎಲ್ಲ ಸಾರ್ವಜನಿಕರಿಗೂ ರೈತರಿಗೂ ಓಡಾಡೋಕ್ಕೆ ಅನುಕೂಲ ಆಗ್ತದೆ.
ಪೊಲೀಸ್ ಇಲಾಖೆಯವರು ಪೊಲೀಸ್ ಇಲಾಖೆಯವರು
ಚಿಂತಾಮಣಿ ರೋಡಿಂದ ಮುಳುವ ಕೋಲಾರ್ಗೆ ಹೋಗೋ ರಿಂಗ್ ರಿಂಗ್ ರಸ್ತೆಯಿಂದ ಚಲ್ದಿಗಾನಹಳ್ಳಿಯಿಂದ ಮೊಗಲಹಳ್ಳಿಗೆ ಹೋಗೋ ರಸ್ತೆವರೆಗೆ ಜ ರೈತರ ಒಪಿನಿಯನ್ ತಗೊಂಡು ತಹಸೀಲ್ದಾರ್ ಅವರ ಸಹಕಾರದಿಂದ, ಪೊಲೀಸ್ ಅವರ ಒಪಿನಿಯನ್ನಿಂದ, ರೆವಿನ್ಯೂ ಅವರೆಲ್ಲರ ಸಹಕಾರ ಮಾಡಿ ಎರಡೂವರೆ ಕಿಲೋಮೀಟ್ರು ಸರ್ವೆ ಸರ್ವೆ ಅವರೆಲ್ಲ ಸ ಎರಡೂವರೆ ಕಿಲೋಮೀಟ್ರು
ಇಂಗ್ಲೀಷ್ ರೆವಿನ್ಯೂ ಸರ್ವೇರು.
ಬಂಡಿದಾರಿ.
ಬಂಡಿದಾರಿಯನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ರೈತರು ಒಪಿನಿಯನ್ ಕೊಟ್ಟಿದ್ದಾರೆ. ಎಲ್ಲರೂ ಸಹಕಾರದಿಂದ ಎರಡೂವರೆ ಕಿಲೋಮೀಟರ್ ರಸ್ತೆ ಆಗ್ತಾ ಇದೆ. ಆ, ಇದು ನಮ್ಮ ಈ ಸುತ್ತು ಸುತ್ತಮುತ್ತ ಹಳ್ಳಿಯವ್ರಿಗೆಲ್ರಿಗೂ ಅನುಕೂಲ, ರೈತರಿಗೂ ಅನುಕೂಲ. ಆದ್ದರಿಂದ ನಮ್ಮ ತಹಸೀಲ್ದಾರ್ಗೂ ಹಾಗೂ ನಮ್ಮ ರೆವಿನ್ಯೂ ರೆವಿನ್ಯೂ ಅವ್ರಿಗೂ ಮತ್ತು ಪೊಲೀಸ್ ಅವ್ರಿಗೂ ನಾವು thanks ಹೇಳ್ತಾ ಇದ್ದೀವಿ. ಸಾಕು.